ಫಸ್ಟ್ ಹಾಫಲ್ಲಿ ಈಗ ಶುರುವಾಗಿರೋದು, ಈಗ ಇಲ್ಲಿಂದ ಮೆದ್ಲು ಕೈ ಹಾಕಿರೋದು. ಸೊ ಇವಾಗ ಆ್ಯಕ್ಚುಲಿ ಅಸ್ಲಿ ಆಟ ಶುರು. You and I ಆಟ ಇವಾಗ ಶುರು ಆಗಿದೆ. ಸೊ ಸೆಕೆಂಡ್ ಹಾಫ್ ಯಾವ ಲೆವೆಲ್ಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಹಾಫಲ್ಲಿ ಅರ್ಥ ಆಗಿರೋದು ಇಷ್ಟೇ, ಒಂದು ಸಮಾಜನ ಮಿರರ್ ಆಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ನಮ್ಮ ಮುಖ ನಾವೇ ಕನ್ನಡಿಲಿ ನೋಡ್ಕೊಂಡಂಗಿದೆ. ಸೊ ಸೇಫ್ ಆಗಿ ನೆಕ್ಸ್ಟ್ ಯಾರು ಶೋಗೆ ಬರ್ತಾ ಇದ್ದೀರಾ, ಜೋಬಲ್ಲಿ ಒಂದು ಖರ್ಚು ಬಿಟ್ಕೊಂಬನ್ನಿ, ಯಾಕಂದ್ರೆ ಉಗಿತಾ ಇರ್ತಾರೆ, ಒರ್ಸ್ಕೋತಾ ಇರಿ ಅಷ್ಟೇ, ಸರಿನಾ? ಸೆಕೆಂಡ್ ಹಾಫ್ ಹೆಂಗಿರುತ್ತೆ ಅಂತ ನೋಡಿ ಹೇಳ್ಬೇಕು ಅಷ್ಟೇ.
ಸರ್, ಫಸ್ಟ್ ಹಾಫ್ ಫುಲ್ಲ ತಲೆ ಹುಳ ಬಿಟ್ಬಿಟ್ಟಿದ್ದಾರೆ. ಸೆಕೆಂಡ್ ಹಾಫ್ ನೋಡಬೇಕು ಸರ್. ಫಸ್ಟ್ ಹಾಫ್ ಸೂಪರಾಗಿ ಬಿಟ್ಟವ್ರೆ, ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ. ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ನೋಡಿ ಅಷ್ಟೇ. ಫಸ್ಟ್ ಹಾಫ್ ಫುಲ್ಲು ತಲೆ ಹುಳ ಬಿಟ್ಟವ್ರೆ, ಸೆಕೆಂಡ್ ಹಾಫ್ ನೋಡೋಣ.
ಇನ್ನೂ 3 ಸತಿ ನೋಡ್ಬೇಕು ಸರ್ ಇದಕ್ಕೆ. ಇನ್ನೂ 3 ಸತಿ ಎಲ್ಲ ಡೈಲಿ ನೋಡಿದ್ರೆ ಸರಿ ಆಗಲ್ಲ ಇದು. ಇನ್ನೂ ಐತೆ ಸರ್, ಇನ್ನೂ ವಿಷಯಗಳಿದ್ದಾವೆ.
ಉಪೇಂದ್ರ ಅಂದರೆ ಅರ್ಥ ಏನು ಗೊತ್ತಾ ಸರ್? ಊರೂರು ಸುತ್ತಿ ಪ್ರಪಂಚಕ್ಕೆ ನಾನೇ ಅನ್ನೋನೇ ಉಪೇಂದ್ರ ಸರ್. ಅದೇ ಪಿಕ್ಚರು UI.
Brother, UI ಅಂದ್ರೆ ಏನಿಲ್ಲ, your imagination ಅಷ್ಟೇ. ನಿಮ್ಮ ಮೈಂಡಲ್ಲಿ ಏನು ಓಡ್ತಾ ಇದೆ ಅಷ್ಟೇ, ಏನಿಲ್ಲ. ನಮ್ಮ ಮನಸ್ಸೊಳಗಿರೋ ನಮ್ಮ ಇವು ಎರಡು ಥರ ಇರುತ್ತೆ. ಒಬ್ರಿಗೆ ಸತ್ಯ, ಒಬ್ರಿಗೆ ಒಳ್ಳೇದು ಮಾಡೋದು, ಇನ್ನೊಂದು ಕೆಟ್ಟತನ. ನಮ್ಮ ಮನ್ಸೊಳಗಿರುತ್ತೆ ಕೆಟ್ಟತನ, ಅದು ನಾವು ಯಾವತ್ತೂ ತೋರಿಸ್ಕೊಳ್ಳಲ್ಲ ಜಾಸ್ತಿ. ನಾವೆಲ್ಲರ ಮುಂದೆ ಶೋಕಿ ಕೊಡೋಕ್ಕೋಸ್ಕರ ಒಳ್ಳೆಯವರಾಗಿರ್ತೀವಿ, ಎಲ್ಲರಿಗೋಸ್ಕರ ಶೋಕಿ ಕೊಡಬೇಕಲ್ಲ, ನಾವು ಒಳ್ಳೆಯವ್ರು ಅನ್ಸ್ಕೊಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಸತ್ಯವಾಗಿರ್ತೀವಿ. ನನ್ನ ಒಳಗಡೆ ಕೆಟ್ಟಾಗಿ ಹೇಳ್ತಾ ಇರ್ತಾನೆ, ಮುಗಿದು ಬಡ್ದು ಹೇಳ್ತಾ ಇರ್ತಾನೆ, ಲೋ ನೀನು ಸರಿ ಇಲ್ಲ ಕಣ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಶೋಕಿ ತೋರ್ಸಕ್ಕೆ ಮಾಸ್ಕರ್ ನೀನು ಹೊರಗಡೆ ಪ್ರಪಂಚದಲ್ಲಿ ನಿನ್ನ ಮಕ್ವಾಡ ಹಾಕೊಂಡು ಸತ್ತು ಥರ ಓಡಾಡ್ತಾ ಇದ್ದೆ ಅಷ್ಟೇ, ನಾನು ನೀನು ಇರೋದೇ ಹಿಂಗೆ ಕಣೋ ಅಂತ ಹೊರಗಡೆ ಬಡ್ದು ಹೇಳ್ತಾ ಇರ್ತಾನೆ. ಸದ್ಯಕ್ಕೆ ತಲೆ ಒಂದು ಸ್ವಲ್ಪ ಹುಳ ಬೇಕು, ಹುಳ ಬಿಟ್ಟಿದ್ದಾರೆ, ನೋಡೋಣ ಇನ್ನು ಮುಂದಕ್ಕೆ.
ಹೇಳಿದಾರೆ ಅವರು. ಅದೇ ಮನುಷ್ಯ ಸ್ಟೋರಿ ರಿವ್ಯೂ ಮಾಡಲ್ಲ, ಮನುಷ್ಯ ಫಸ್ಟ್ ಎಲ್ಲಿ ತಪ್ಪು ಮಾಡ್ತಾನೆ ಅಂತ ಹೇಳಿದ್ದಾರೆ, ಅಲ್ಲಿಂದ ಇಷ್ಟು ಆಗುತ್ತೆ ಅಂತ ಹೇಳಿದ್ದಾರೆ. ಫಸ್ಟ್ ಹಾಫ್ ಅಲ್ಲಿವರೆಗೂ ಹೇಳಿದ್ದಾರೆ. ನೋಡೋಣ ಸರ್ ಸೆಕೆಂಡ್ ಹಾಫ್ ಹೆಂಗಿರುತ್ತೆ ಅಂತ.
ಆಗಿತ್ತು ನಂಗೆ ಸಡನ್ನಾಗಿ ಲಾಸ್ಟ್ ಮೂಮೆಂಟಲ್ಲಿ ಟ್ವಿಸ್ಟ್ ಕೊಟ್ಬಿಟ್ರು. ಟ್ವಿಸ್ಟ್ ಕೊಟ್ಟರೆ ನಂಗೆ ಇಷ್ಟ. ಫೈಟಿಂಗ್ ಇತ್ತು. ಮನುಷ್ಯ ಏನೇನು ತಪ್ಪು ಮಾಡ್ತಾನಂತೆಲ್ಲ ಗೊತ್ತಾಯಿತು. ದುಡ್ಡಿರೋರ ಹತ್ರ ದುಡ್ಡು ಇಲ್ಲದೆ ಇರೋರ್ದಾನೆ ಅವ್ರಿಗೆಲ್ಲ ಹೆಂಗೆ ಏಮಾರಿಸ್ತಾರಂತ ಗೊತ್ತಾಯಿತು. ಚೆನ್ನಾಗಿ.